ಸ್ನೇಹಿತರೆ ನಮಸ್ಕಾರ. ಅಳಿವಿನ ಅಂಚಿನಲ್ಲಿರುವ ಯಂತ್ರಗಳಲ್ಲಿ ಇದು ವಿಶೇಷವಾಗಿರುವಂಥ ಒಂದು ಯಂತ್ರ. ನೀವೆಲ್ಲ ಹಿಂದಿನವರು ಅಂದರೆ ದೊಡ್ಡವರು ನೋಡಿರ್ತೀರ, ಆದರೆ ಈಗಿನವರು ತುಂಬ ನೋಡೋದಕ್ಕೆ ವಿರಳ. ಯಾಕೆ ಅಂತ ಅಂದರೆ ಕಂಪ್ಯೂಟರು ಕಂಪ್ಯೂಟರ್ ಈ ಕ್ಷೇತ್ರಕ್ಕೆ ಕಾಲಿಟ್ಟ ಮೇಲೆ ಈ ಯಂತ್ರ ಮೂಲೆ ಗುಂಪಾಗಿದೆ. ಸರ್ಕಾರಿ ಕಚೇರಿ, ಕೋರ್ಟು ಸೇರಿದಂತೆ ಕರ್ನಾಟಕದ ಎಲ್ಲ ಪತ್ರ ವ್ಯವಹಾರಗಳು ನಡೀತಾ ಇದ್ದು ಈ ಯಂತ್ರದ ಮುಂದೆ. ಇದು ಮೂಲೆ ಗುಂಪಾಗಿದ್ದು ಇವತ್ತು ಕುಣಿಗಲ್ನಲ್ಲಿ ಒಂದು ಜಾಗದಲ್ಲಿದೆ. ಅದು ಚಿಕ್ಕಣ್ಣ ಅಂತ ಹೇಳಿ ನಮ್ಮ ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ, ಪೊಲೀಸ್ ಠಾಣೆ ಪಕ್ಕದಲ್ಲಿ ಇಂದು ಕೂಡ ಮಾಡ್ಕೊಂಬರ್ತಿದ್ದಾರೆ. ಇವತ್ತು ಅದ್ರ ದುರಸ್ತಿ ಕಾರ್ಯ ನಡೀತಾ ಇತ್ತು. ಹಾಗಾಗಿ ಹುಸೇನ್ ಅಂತ ಹೇಳಿ ಅದನ್ನು ರಿಪೇರಿ ಮಾಡೋಕ್ಕೆ ಬಂದಿದ್ದಾರೆ. ಇವರು ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಇದನ್ನು ರಿಪೇರಿ ಮಾಡ್ಕೊಂಡು ಬರ್ತಿದ್ದಾರೆ. ಇದ್ರ ಬಗ್ಗೆ ಒಂದಿಷ್ಟು ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಈಗ ಎಷ್ಟು ವರ್ಷದಿಂದ ಸರ್ ಇದನ್ನು ರಿಪೇರಿ ಮಾಡ್ತಾ ಇರೋದು?
ಸರ್, ಇದು ನಲ್ವತ್ತು ನಲ್ವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹ್ಮ್
ಹೌದು, ಕಂಪ್ಲೀಟ್.
ಈಗ ಈಗ ಎಲ್ಲ ಇದು ಏನು ಮಿಷನ್ ಏನಿದೆ, ಇದು ಎಲ್ಲ ದುರಸ್ತಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗ್ತಾ ಇದೆ ಸರ್?
ಹಾಂ ಸರ್. ಹಾಂ ಸರ್, ಸಿಗುತ್ತೆ. ಬಟ್ ಡೆಲ್ಲಿಯಿಂದ ತರಿಸ್ತೀವಿ. ಅಕಸ್ಮಾತ್ ಏನೋ ಸಿಗ್ಲಿಲ್ಲ ಅಂದ್ರೆ ಯಾವ್ದಾನ ಹಳೆ ಹಳೆ ಪಾರ್ಟ್ಸ್ಗಳೇ ಅಡ್ಜಸ್ಟ್ ಮಾಡಿ ಹಾಕ್ಕೊಡ್ತೀವಿ. ಎಲ್ಲ ಟೈಪ್ಸು ಕಂಪ್ಲೀಟ್ ಓವರಾಲಿಂಗು, ರೀಪೈಂಟಿಂಗು, ಹೊಸ ಹೊಸ ಪಾರ್ಟ್ಸ್ಗಳು ಎಲ್ಲ ಹೊಸ ಟೈಪ್ ರೇಟ್ ಮಾಡ್ಕೊಡ್ತೀವಿ ಸರ್.
ಸರ್ ಈಗ ನಮ್ಮ ತುಮಕೂರಾದ್ಯಂತ ಮಾಡ್ತೀರಾ, ಕರ್ನಾಟಕದಾದ್ಯಂತ ಮಾಡ್ತೀರಾ?
ಸರ್, ಕಂಪ್ಲೀಟ್ ಕರ್ನಾಟಕ. ಈಗ ಮೆಕ್ಯಾನಿಕ್ಗಳು ಇಲ್ಲ ಸರ್, ಬಹಳ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಅದರಿಂದೋಸ್ಕರ ಎಲ್ಲ ಕಡೆ.
ಅಲ್ಲ, ಮಿಷನ್ನೇ ಇಲ್ಲ ಅಂದ್ಮೇಲೆ ಮೆಕ್ಯಾನಿಕ್ ಕಮ್ಮಿ ಆಗೋದು ಸಾಮಾನ್ಯ.
ಹೌದು ಹೌದು ಹೌದು. ಈ ಸಾಮಾನ್ಯವಾಗಿ ನಾನು ಈಗ ನಮ್ಮ ತಂದೆ ಮಾಡ್ತಾ ಇದ್ರು, ಅವ್ರು ತೀರೋದ್ಮೇಲೆ ನಾನು ಮಾಡ್ತಾ ಇದ್ದೀನಿ ಸರ್.
ಈಗ ತುಮಕೂರು ಜಿಲ್ಲೆನಲ್ಲಿ ಎಷ್ಟು ಮಿಷನ್ ಇರ್ಬೋದು ಈ ತರ?
ಸುಮಾರು ಇದೆ ಸರ್, ಒಂದು ಹತ್ತು ಸಾವಿರ ಮಿಷಿನ್ ಇದೆ.
ಹಾ ಹಾ
ಹಾಂ, ಕೆಲವು ಕಡೆ ಜಾಬ್ ಟೈಪಿಂಗ್ ಇದೆ, ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಮಕ್ಕಳುಗಳಿಗೆಲ್ಲ ಕುದೂರಲ್ಲಿದೆ, ಮಾಗಡಿ ಎಲ್ಲ ಕಡೆ ಇದೆ ಸರ್, ಬಹಳ ಮಿಷಿನ್ಗಳಿದ್ದಾವೆ.
ಹಾ ಅಲ್ಲ, ಇದು ಕಲಿಯೋದ್ರಿಂದ ಏನು ಇವತ್ತಿನ ಕಾಲದಲ್ಲಿ ಈಗ
ಸರ್, ಕಲಿಯೋದ್ರಲ್ಲಿ ಅಂದ್ರೆ ನಿಮ್ಗೆ ಈಗ ಈ ಕಲಿಸಿದ್ರೆ ಸ್ಟೆನೋಗ್ರಾಫರ್ ಕೆಲಸ ಸಿಗುತ್ತೆ ಸರ್ ಕೋರ್ಟಲ್ಲಿ ಟೈಪಿಸ್ಟ್ ಆಗಿ. ಆಮೇಲೆ ಜೊತೆಗೆ ಶಾರ್ಟ್ ಹ್ಯಾಂಡ್ ಇದ್ರೂ ಒಳ್ಳೇದು, ಸೀನಿಯರು ಜೂನಿಯರು ಎಲ್ಲ ಮಾಡ್ಕೊಬೇಕು. ಎಲ್ಲ ಮಾಡ್ಕೊಂಡ್ರೆ ನಿಮ್ಗೆ ವರ್ಕ್ ಒಳ್ಳೆ ಚೆನ್ನಾಗಿರುತ್ತೆ
ಸೀನಿಯರ್ ಜೂನಿಯರ್ ಅಂದ್ರೆ ಏನು
ಸರ್. ಅದು ಗ್ರೇಡು ಟೈಪಿಂಗು ಸೀನಿಯರ್ ಆದ್ಮೇಲೆ ಜೂನಿಯರ್ ಬರುತ್ತೆ, ಜೂನಿಯರ್ ಆದ್ಮೇಲೆ ಸೀನಿಯರ್ ಬರುತ್ತೆ. ಅವಾಗ ಒಳ್ಳೆ ಗ್ರೇಡ್ ಇರುತ್ತೆ ಸರ್.
ಅದು government ಅಪ್ರೂವಲ್?
How ಹೌದು ಸರ್, ಈಗ government ಇಂದಾನೇ ಆರ್ಡರ್ ಬರುತ್ತೆ ಅದು.
ಹಾ ಹಾ ಹಾ
ಈ ತರ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸರ್ಟಿಫಿಕೇಟ್ ಬರುತ್ತೆ.
ಹಾ
ಆ ಸರ್ಟಿಫಿಕೇಟ್ ತಗೊಂಡೋಗಿ ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ರೆ ಅವರು ವರ್ಕಿಂಗ್ ಇದು ಮಾಡ್ತಾರೆ.
ಓಕೆ, ಈಗ ಮಿಷನ್ ತುಮಕೂರು ಜಿಲ್ಲೆನಲ್ಲಿ ಇದೆ ಅಂತ ಅಂದ್ರೆ, ಆ ಈಗ ಅಕಸ್ಮಾತ್ ಈಗ ಹೊಸಬ್ರು ಯಾರು ಬರ್ತಾ ಇಲ್ಲ, ಆ ಇವಾಗೆಲ್ಲ ಮ್ಯೂಸಿಯಂಗಳಿಗೆ ಹೋಗುವಂತ ಒಂದು ಪೀಸ್ಗಳಿವು ಆಗ್ಬಿಟ್ಟಿದೆ
ಹೌದು ಸರ್, ಹೌದು ಸರ್, ಆಗಿದೆ ಸರ್. ಕೆಲವು ಕಡೆ ನೀವು ಧರ್ಮಸ್ಥಳ ಕ್ಷೇತ್ರದಲ್ಲಿ ಅಲ್ಲಿ ಒಂದು ಇದೆ, ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಅವರು, ಹೆಗಡೆ ಅವರು ಅಲ್ಲಿ ಇಟ್ಟಿದ್ದಾರೆ ಸರ್ ಈ ಮ್ಯೂಸಿಯಂ ನಲ್ಲಿ. ನಾನು ಒಂದ್ಸಲ ಹೋಗಿ ನೋಡ್ಕೊಂಡ್ ಬಂದಿದ್ದೆ.
ಈ ಕೆಲವು ಎಲ್ಲ ಎತ್ ಬಿಟ್ಟಿದ್ದಾರೆ ಸರ್, ಕೆಲವು ಎಲ್ಲ ಮಿಷಿನ್ಗಳು ಗುಜರಿಗೆ ಹಾಕ್ಬಿಟ್ಟಿದ್ದಾರೆ. ಬಹಳ ಇದ್ರಲ್ಲಿ ಮಾಡಿದ್ದಾರೆ ಬಹಳ ಜನ.
ಈಗ ಈ ಕಂಪ್ಯೂ ಇದು ಇದು ಟ- ಕಲಿಯುವಂತ ತರಗತಿಗಳು ಎಲ್ಲೆಲ್ಲಿದೆ?
ಸರ್ ಇಲ್ಲಿ ತುಮಕೂರು ಇದೆ, ತಿಪ್ಟೂರ್ ಇದೆ, ಆಮೇಲೆ ಚಿಕ್ಕನಾಯಕನಹಳ್ಳಿ ಇದೆ, ಆಮೇಲೆ ಹುಳಿಯಾರ್ ಇದೆ, ಆಮೇಲೆ ಸಿರಾದಲ್ಲೂ ಇದೆ, ಹಿರಿಯೂರ್ ಇದೆ, ಆಮೇಲೆ ಕುದೂರು, ಮಾಗಡಿ, ಆಗ ಬೆಂಗಳೂರಲ್ಲಿ ಇದೆ ಸರ್.
ಈಗ ಇದನ್ನ ಕಲಿಯುವಂತ ಆಸಕ್ತಿ ಉಳ್ಳವರು ಈ ಜಾಗದಲ್ಲಿ ಹೋಗಿ ಕಲಿಬಹುದು.
ಕಲಿಬೋದು ಸರ್. ತುಮಕೂರಲ್ಲಿದೆ, ನರಸಿಂಹ ಇನ್ಸ್ಟಿಟ್ಯೂಟ್ ಅಂತ ಇದೆ.
ಯಾಕೆಂದ್ರೆ ಅಳಿವಿನಂಚಿನಲ್ಲಿರುವಂತ ಒಂದು ಉದ್ದಿಮೆ ಅಥವಾ ಒಂದು ಉದ್ಯೋಗದ ವ್ಯವಸ್ಥೆ ಇದು ಅಲ್ವಾ?
ಹೌದು ಸರ್,
ಹಾಗಾಗಿ ಯುವ ಜನತೆ ಬರ್ತಾ ಇದಾರ ಕಲಿಯೋದಕ್ಕೆ ಅಂತ.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಸರ್. ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಬರ್ತಾರೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಡೈಲಿ.
ಅಂದ್ರೆ ಸರ್ಕಾರಿ ಕೆಲಸ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಬ
ಉದ್ದೇಶಗಳಿಂದ ಬರ್ತಾರೆ ಸರ್.
ಇದ್ ಕಲ್ತ್ರೆ ಸರ್ಕಾರಿ ಕೆಲಸ ಸಿಗುತ್ತೆ.
ಸಿಗುತ್ತೆ. ಅವರು ಕೆಲವು ಅವರು ಪೇರೆಂಟ್ಸ್ ಇದಾರಲ್ಲ, ಅವರು ಕೂಡ ಟೈಪಿಂಗ್ ಕಲ್ತ್ಕೊಂಡು ಮಕ್ಕಳಿಗೆ ಕೆಲಸಕ್ಕೆ ಕಳಿಸಿದ್ದಾರೆ.
ಹಾ ಹಾ ಹಾ
ಹಾ, ನಾವು ನೋಡ್ದಂಗೆ ಟೈಪಿಂಗ್ ಎಲ್ಲ ಬರ್ತಾ ಇದ್ದಾರೆ. ಕೆಲವು ಕೋರ್ಟ್ನವರೆಲ್ಲ ಪಾಪ ಲೇಡೀಸು ಅವರೆಲ್ಲ ಬಂದು ಟೈಪ್ ಮಾಡ್ಕೊಂಡು ಹೋಗ್ತಾರೆ ಮಕ್ಕಳು.
ಓಕೆ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಇವ್ರ ಮಾತಾಗಿದೆ.
ಹ್ಞೂ ಸರ್.
ಅದೇ ರೀತಿ ಇಷ್ಟು ವರ್ಷದಿಂದ ಕಂಪ್ಯೂಟರ್ ಬಂದರೂ ಕೂಡ ಕಂಪ್ಯೂಟರ್ ನಾನು ಬೇಡ, ನಾನು ಬರೀ ಟೈಪಿಂಗೇ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ಚಿಕ್ಕಣ್ಣವ್ರು ಇವತ್ತು ಕೂಡ ಪೊಲೀಸ್ ಸ್ಟೇಷನ್ನು, ತಹಸೀಲ್ದಾರು ಎಲ್ಲೇ ಅರ್ಜಿ ಕೊಡಬೇಕು ಅಂತ ಅಂದ್ರೆ ಟೈಪಿಂಗ್ ಮುಖಾಂತರನೇ ಸಾರ್ವಜನಿಕ ಸೇವೆ ಕೊಡ್ತಾ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕೇಳೋಣ. ಚಿಕ್ಕಣ್ಣವ್ರು, ಯಾಕೆ ನಿಮ್ ಕಂಪ್ಯೂಟರ್ ತಗೊಳಕ್ ಇಷ್ಟ ಆಗ್ಲಿಲ್ವಾ ಅಥವಾ ಇದನ್ನ ಬಿಡಕ್ ಇಷ್ಟ ಇಲ್ವಾ?
ಅದೆಲ್ಲ ವೃತ್ತಿ ಮೊದಲಿಂದಲೂ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಏನಿಲ್ಲ. ಇದರಿಂದ ನಮ್ಗೇನು ತೊಂದರೆ ಆಗ್ತಾ ಇಲ್ಲ. ಇದರಿಂದ ಜೀವನ ಮಾಡ್ತಾ ಇದ್ದೀನಿ ಮೂವತ್ತು ವರ್ಷದಿಂದ ಒಳ್ಳೆ ರೀತಿಯ ಜೀವನನೂ ಮಾಡ್ತಾ ಇದ್ದೀನಿ. ಇವತ್ತು ನಡೀತಾ ಇದೆ, ಏನು ಸಮಸ್ಯೆ ಏನಿಲ್ಲ. ಅದರಿಂದ ಬದಲಾವಣೆ ಮಾಡೋಕ್ಕೆ ಅಷ್ಟೊಂದು ಏನು ಇಷ್ಟ ಆಗ್ತಾ ಇಲ್ಲ. ಟೆಕ್ನಾಲಜಿ ಆಗಿ ಇದಾಗಿದೆ, ಕಂಪ್ಯೂಟರ್ ಕೇಳ್ತಾ ಇದ್ದಾರೆ ಜನ, ಆದ್ರೂ ಇದನ್ನು ಲೈಕ್ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇದೆ. ಈಗ ಕೆಲವು ಕೆಲವು ಸಮಸ್ಯೆಗಳಿಗೆ, ಕೆಲವು ದಾಖಲಾತಿಗಳನ್ನ ತಯಾರು ಮಾಡೋದಕ್ಕೆ ಇವತ್ತು ಇದಕ್ಕೆ ಇದೇ ಬೇಕು. ಆ ಅಷ್ಟೊಂದು ಕಂಪ್ಯೂಟರ್ ಬಂದಿದ್ರು ಇದನ್ನ ಹುಡುಕೊಂಡೇ ಬರ್ತಾರೆ ಇವತ್ತು.
ಯಾವ್ಯಾವ ದಾಖಲಾತಿಗೆ ಇದು ಮುಖ್ಯವಾಗಿರುತ್ತೆ?
ಹಳೆ ದಾಖಲಾತಿಗಳು ಯಾವನ ರೀ ಇದು ಮಾಡಬೇಕು ಅಂದ್ರೆ, ಏನನ್ನ ವ್ಯವಸ್ಥೆ ಮಾಡಬೇಕು, ಕೋರ್ಟ್ಗೆ ಕೊಡ್ಬೇಕು ಅಂದಾಗ ಕಂಪ್ಲೇಂಟ್ಗಳಿಗೆ ಕೊಡೋಂಥ ಕೆಲವು ಬರ್ತವೆ.
ಪೊಲೀಸ್
ಕೆಲವು ದಾಖಲಾತಿಗಳು, ಹಳೆಯ ದಾಖಲಾತಿಗಳು ಅದನ್ನ ರೆಡಿ ಮಾಡ್ಬೇಕಾದ್ರೆ ಇದೇ ಇದೇ ಮಾಡ್ಲಲ್ಲಿ ರೆಡಿ ಮಾಡ್ಬೇಕು. ಅವಾಗ ಕಂಪ್ಯೂಟರ್ ಇರ್ಲಿಲ್ಲ. ಈ ಕಂಪ್ಯೂಟರ್ ಬಂದ್ರೂ ಇದೇ ಮಾಡ್ಲನ್ನು ಕೇಳ್ತಾರೆ ಕೋರ್ಟಲ್ಲಿ. ಅವಾಗ ಕೋರ್ಟಲ್ಲಿ ಏನು ಕಂಪ್ಯೂಟರ್ ಇಲ್ದಲೇ ಇರೋದ್ರಿಂದ ಇದೇ ನಡೀತಾ ಇದೆ, ಇದ್ರಾಗೆ ಮಾಡ್ಲಲ್ಲೇ ರೆಡಿ ಆಗ್ಬೇಕು. ಅದು ಇದೇ ರೆಡಿ ರೆಡಿ ಆಗಿ ಕೊಡ್ಬೇಕು. ಆವಾಗ ಕೇಸ್ ಏನಾಗುತ್ತೆ ಅಂದ್ರೆ ಸಮಸ್ಯೆಗಳು ಈ ಥರ ಎಲ್ಲ ಆಗ್ತವೆ.
ಓಕೆ, ಈಗ ನಿಮ್ಮ ಕುಣಿಗಲ್ನಲ್ಲಿ ನೀವು ಒಬ್ಬರೇ ಅನ್ಸುತ್ತೆ ಇದಿರೋದಲ್ವಾ?
ಇಲ್ಲ, ನಾನೊಬ್ಬ ಇದ್ದೀನಿ, ಅಲ್ಲೊಬ್ರು ಗೋಪಿ
ಕೋರ್ಟ್ ಮುಂಭಾಗ.
ಗೋಪಾಲ ಅಂತ ಗೋಪಾಲ ಗೋಪಾಲ ಅಂತ ಒಬ್ರು ಇದ್ದಾರೆ.
ಹಾ ಹಾ.
ಕೋರ್ಟ್ ಮುಂದಾಗ ಗೋಪಾಲ್ ಅಂತ ಒಂದು.
ಗೋಪಾಲ ಅಂತ ಒಬ್ರು ಇದ್ದಾರೆ.
ಅಂದ್ರೆ ಕುಣಿಯ ಪ್ರತಿ ತಾಲೂಕಲ್ಲೂ ಒಬ್ರು ಇಬ್ರು ಇನ್ನು ಉಳಿದಿದಾರಲ್ವಾ?
ಗೋಪಾಲ್ ಅಂತ ಒಬ್ರು. ಹಾ, ಇದಾರೆ ಇದಾರೆ, ಬೇಜಾನ್ ಜನ.
ಹೌದು ಸರ್, ಇದ್ದಾರೆ ಕೆಲವು.
ಇವ್ರಿಗೆ ಗೊತ್ತು ಬಿಡಿ,
ಹ್ಮ್
ಹೌದು ಸರ್.
ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು ಅವ್ರು.
ಹ್ಮ್
ಯಾಕೆಂದ್ರೆ ಎಲ್ಲಾ ಕಡೆನೂ ಎಲ್ಲಾ ತಾಲೂಕುನು ಅಟೆಂಡ್ ಮಾಡ್ತಾರೆ.
ಹೌದು,
ತುಮಕೂರು ಆಲ್ಮೋಸ್ಟ್ ಆಲು ಎಲ್ಲಾ ಕಡೆ ತಾಲೂಕಲ್ಲಿ ಬರ್ತಾರೆ.
ಎಲ್ಲ ಜಾಬ್ ಟೈಪಿಂಗ್ ಮಾಡ್ತಾರೆ ಕೆಲವು.
ಇವತ್ತು ನಮ್ಮ ಊರು ನಮ್ಮ ಶೆಟ್ಟಾಳಪ್ಪರು
ತಹಸೀಲ್ದಾರ್ ಆಫೀಸ್ ಒಳಗಡೆ ಎಲ್ಲ ಇದ್ದಾರೆ.
ಹ್ಮ್
ಅವ್ರ ಗುರುತುಗೋಸ್ಕರ ಅವ್ರದ್ದು ಇದ್ರಾಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರೇ ಆಪರೇಟ್ ಮಾಡ್ತಾ ಇದ್ರು.
ಹ್ಮ್
ಹೌದು ಹೌದು.
ಎಲ್ಲ ಕ- ಇದನ್ನು ಅವ್ರ ಏನು ಕೇಸ್ ಫೈಲ್ ಎಲ್ಲಾನು ರೆಕಾರ್ಡ್ ಮಾಡ್ತಾ ಇದ್ರು, ಅವರೇ ಅವರೇ ಮಾಡ್ತಾ ಇದ್ರು.
ಪೊಲೀಸ್ ಸ್ಟೇಷನ್.
ಇವತ್ತು ಗುರುತುಗೋಸ್ಕರ ಅವ್ರ ನೆನಪಿಗೋಸ್ಕರ ಅವ್ರ ಮನೇಲಿ ಇವತ್ತು ಇಟ್ಕೊಂಡಿದ್ದಾರೆ ಅದು. ಒಂದು ಇವ್ರ ಕಡೆ ಹಾಗಾಗಿ ರಿಪೇರಿನೂ ಮಾಡಿಸ್ತಾ ಇರ್ತಾರೆ.
ಹೌದು ಹೌದು ಹೌದು.
ರಿಪೇರಿ ಮಾಡಿಸ್ಕೊಂಡು ನೆನಪಿಗೋಸ್ಕರ ಇಟ್ಕೊಂಡಿದೀನಿ ಅಂತ ಹೇಳಿ.
ಸ್ನೇಹಿತರೆ, ಕೇಳಿದ್ರಲ್ಲ, typewriting ಅಂತ ಅಂದ್ರೆ ಇತ್ತೀಚಿನ ಯುವಕರು ಅದನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಮೊದಲೆಲ್ಲ ಇದನ್ನ ಕಲಿತಾ ಇದ್ರು, ನೋಡ್ತಾ ಇದ್ರು, ಬದುಕು ರೂಪಿಸ್ಕೊತಾ ಇದ್ರು. ಆದ್ರೂ ಕೂಡ ಕೆಲವರು ಸರ್ಕಾರಿ ಕೆಲಸ ಸಿಗತ್ತೆ ಅಂತ ಹೇಳಿ ಇವತ್ತು ಕಲಿತಾ ಇದ್ದಾರೆ, ಅದು ಉಳಿದಿದೆ ಅಂತ ಹೇಳಿ. ಹಾಗಾಗಿ ಈ ವಿಚಾರನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಬಂಧುಗಳೇ. ಈ ಸಂಬಂಧಪಟ್ಟ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಇದನ್ನ ಇನ್ನಷ್ಟು ಜಾಗೃತಿ ಮೂಡಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡೋದಕ್ಕೆ ಧನ್ಯವಾದಗಳು.